ಹಲೋ ಸ್ನೇಹಿತರೇ, ಕನ್ನಡ ವ್ಯಾಕರಣವನ್ನು ಕಲಿಯಲು ಕಷ್ಟವೆಂದು ಭಾವಿಸುತ್ತಿರುವಿರಾ? ಹಾಗಾದರೆ ನಾವು ವ್ಯಾಕರಣ ಲೋಕಕ್ಕೆ ಹೋಗಿ ಕನ್ನಡ ವ್ಯಾಕರಣವನ್ನು ಸುಲಭವಾಗಿ ಕಲಿಯೋಣ. ಇಂದಿನ ಕಥೆಯ ಹೆಸರು ಕ್ರಿಯಾಪದದ ಸಾಹಸಗಳು. ಈ ಕಥೆಯ ಹೀರೋ ಕ್ರಿಯಾಪದ. ಎಲ್ಲರಿಗೂ ವ್ಯಾಕರಣ ಲೋಕಕ್ಕೆ ಸ್ವಾಗತ, ಸುಸ್ವಾಗತ. ವ್ಯಾಕರಣ ಲೋಕ ಒಂದು ವಿಶೇಷ ಜಾಗ. ಇಲ್ಲಿ ವಾಕ್ಯಗಳು ಹುಟ್ಟುತ್ತವೆ. ಆದರೆ ವಾಕ್ಯಗಳು ಕ್ರಿಯಾಪದದ ಮೂಲಕವೇ ಪೂರ್ಣಗೊಳ್ಳುತ್ತದೆ. ಈ ಕಥೆಯ ಹೀರೋ ಕ್ರಿಯಾಪದ. ಅದು ತನ್ನ ಗೆಳೆಯರನ್ನು ಹುಡುಕುತ್ತಾ ಹೊರಟಿದೆ. ನಾನೇ ಕ್ರಿಯಾಪದ. ನನಗೆ ನನ್ನ ಸ್ನೇಹಿತರು ಬೇಕು. ಕರ್ತೃ ಕರ್ಮ ಇಲ್ಲದೆ ನಾನು ಏನು ಮಾಡಬಹುದು? ಕರ್ತೃ ಕರ್ಮ ಎಲ್ಲಿರುವಿರಿ ಎಂದು ಹೇಳುತ್ತಾ ಕ್ರಿಯಾಪದವು ತನ್ನ ಸ್ನೇಹಿತರನ್ನು ಹುಡುಕುತ್ತಿತ್ತು. ನಾನು ಇಲ್ಲಿದ್ದೇನೆ ಗೆಳೆಯ. ನಾನು ಎಂದು ಗುರುತಿಸಲ್ಪಡುವ ಕರ್ತೃ. ನನ್ನ ಜೊತೆ ಸೇರುವವನು ನೀನೇ. ಕರ್ತೃ ವಾಕ್ಯದ ಪ್ರಾಣ. ಅದು ಯಾವುದಾದರೂ ಆಗಿರಬಹುದು. ಹೆಸರು, ಜಾಗ, ಯಾವ ಹೆಸರಾದರೂ ಆಗಿರಬಹುದು. ಕ್ರಿಯಾಪದಕ್ಕೆ ಈಗ ಕರ್ತೃ ಸಿಕ್ಕಿತು. ಆದರೆ ವಾಕ್ಯ ಪೂರ್ಣಗೊಳ್ಳುತ್ತದೆಯೇ? ಇಲ್ಲ. ಈಗ ಇಬ್ಬರೂ ಸೇರಿ ಕರ್ಮವನ್ನು ಹುಡುಕಲು ಹೊರಟಿದ್ದಾರೆ. ನಮ್ಮ ಗೆಳೆಯ ಎಲ್ಲಿದ್ದಾನೋ ಗೊತ್ತಿಲ್ಲ. ಬೇಗ ಹುಡುಕೋಣ, ವಾಕ್ಯವನ್ನು ಪೂರ್ಣಗೊಳಿಸೋಣ. ಕರ್ಮ ಎಲ್ಲಿರುವೆ? ಕರ್ಮ ಎಲ್ಲಿರುವೆ?
ಗೆಳೆಯರೇ, ನಾನು ಇಲ್ಲಿದ್ದೇನೆ. ನಾನು ಕರ್ಮ. ನನ್ನಿಂದಲೇ ವಾಕ್ಯವು ಪೂರ್ಣಗೊಳ್ಳುತ್ತದೆ. ಬನ್ನಿ, ನಾವು ಮೂರು ಜನ ಸೇರಿ ವಾಕ್ಯವನ್ನು ಪೂರ್ಣಗೊಳಿಸೋಣ.
ಕರ್ಮವು ವಾಕ್ಯದ ಪ್ರಮುಖ ಅಂಶವಾಗಿದೆ. ಹೀಗೆ ಮೂರೂ ಗೆಳೆಯರು ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳು ಸೇರಿ ವಾಕ್ಯವನ್ನು ಪೂರ್ಣಗೊಳಿಸುತ್ತದೆ ಮತ್ತು ಅರ್ಥಪೂರ್ಣವಾಗಿಸುತ್ತದೆ. ಈ ಮೂವರು ಒಬ್ಬರನ್ನೊಬ್ಬರು ಬಿಟ್ಟು ಇರಲಾರರು. ಮೂರು ಮುಖ್ಯವಾದ ಅಂಶಗಳೇ. ಉದಾಹರಣೆಗೆ, ರಾಮನು ಕಾಡಿಗೆ ಹೋದನು. ಇದರಲ್ಲಿ ಕರ್ತೃ ಯಾರು ಎಂಬುದನ್ನು ಸೂಚಿಸುತ್ತದೆ. ಯಾರು ಕಾಡಿಗೆ ಹೋದರು? ಕರ್ತೃ ರಾಮನು. ರಾಮನು ಕಾಡಿಗೆ ಹೋದನು. ಕರ್ಮ ಏನನ್ನು, ಎಲ್ಲಿಗೆ ಎಂಬುದನ್ನು ಸೂಚಿಸುತ್ತದೆ. ರಾಮನು ಎಲ್ಲಿಗೆ ಹೋದನು? ಕರ್ಮ ಕಾಡಿಗೆ. ಕ್ರಿಯಾಪದ ಕ್ರಿಯೆಯನ್ನು ಸೂಚಿಸುತ್ತದೆ.
ಇದರಲ್ಲಿ ಹೋದನು ಎಂಬುದು ಕ್ರಿಯಾಪದ. ಹೀಗೆ ಕರ್ತೃ, ಕರ್ಮ, ಕ್ರಿಯಾಪದಗಳು ಸೇರಿ ವಾಕ್ಯವನ್ನು ರಚಿಸುತ್ತದೆ. ಇದೇ ರೀತಿಯ ಇನ್ನಷ್ಟು ವ್ಯಾಕರಣ ಲೋಕದ ಕಥೆಯನ್ನು ಕೇಳಲು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.